ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳಿದೆ. ಖಂಡಿತವಾಗಲೂ ಕೂಡ ನಿಮ್ಮ ಡೌಟ್ಗಳು ಕೂಡ ಸಾಕಷ್ಟಿದೆ, ಕ್ಲಾರಿಟಿಯನ್ನು ಕೊಡುವಂಥ ಕೆಲಸ ಮಾಡ್ತೀನಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡಿಟ್ಕೊಳ್ಳಿ, ಓಕೆನಾ? ಪೂರ್ತಿ ವಿಡಿಯೋ ನೋಡಿ ದಯವಿಟ್ಟು. ಈಗ ನಾನು ಹೋದ ವಾರ ಒಂದು ವಿಡಿಯೋ ಮಾಡಿದ್ದೆ ನಿಮಗೆ, ಒಂದೇ ಕುಟುಂಬದಲ್ಲಿ 3-4 ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿ ನೀವೇನಾದರೂ ಅದರ ಲಾಭ ಪಡ್ಕೊತಾ ಇದ್ದೀರಾ ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೆ gruhalakshmi yojana ಹಣ ಪಡ್ಕೊಳ್ಳಿಕ್ಕೆ ತೊಂದರೆ ಆಗುತ್ತೆ. ನಿಮಗೆ ಯಾರ್ದು ಮೂಲ ರೇಷನ್ ಕಾರ್ಡ್ ಇದೆ, ಓಕೆನಾ, ತಂದೆ ನೀವು ಯಾರ ಹೆಸರಲ್ಲಿ ಕರೆಂಟ್ ಬಿಲ್ ಇದೆ, ಯಾರ ಹೆಸರಲ್ಲಿ ಪಹಣಿಯಲ್ಲಿ ಭೂ ಕಂದಾಯ ಅಥವಾ ಮನೆ ಕಂದಾಯ ಯಾರ ಹೆಸರಲ್ಲಿ ಕಟ್ತಾ ಇದ್ದೀರಾ ಅವ್ರದ್ದು ಒಂದು ರೇಷನ್ ಕಾರ್ಡ್ ಮಾತ್ರ ಇರುತ್ತೆ. ಉಳಿದ ಒಂದು ಅಥವಾ ಎರಡು ರೇಷನ್ ಕಾರ್ಡ್ಗಳು ಮಾಡ್ಕೊಂಡಿದ್ದರೆ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿದ್ದೆ, ಓಕೆನಾ? ಅದು ವಿಡಿಯೋ ಮಾಡಿದ ಮೇಲೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ, ಸರ್ ನಮ್ಮ ತಂದೆ ತಾಯಿನೇ ಬೇರೆ ಕಡೆ ಇದ್ದಾರೆ, ನಾವೇ ಬೇರೆ ಕಡೆ ಇದ್ದೀವಿ, ನಾವು ಬಾಡಿಗೆ ಮನೆಯಲ್ಲಿದ್ದೀವಿ, ನಮಗೇನಾದರೂ ತೊಂದರೆ ಆಗುತ್ತಂತ ಸಿಕ್ಕಾಪಟ್ಟೆ ಜನ ಗಾಬರಿ ಆಗಿದ್ದಾರೆ. ಆ ರೀತಿ ಏನೂ ಇಲ್ಲ. ನೀವು ಸಪ್ರೇಟಾಗಿದ್ದೀರಾ, ನೀವೇ ಬೇರೆ ಕಡೆ ಇದ್ದು ಬೇರೆ ಮನೆ ಬಾಡಿಗೆ ಕಟ್ತಾ ಇದ್ದೀರಾ, ನಿಮ್ಮ ಕರೆಂಟ್ ಬಿಲ್ಲೇ ಬೇರೆ ಕಡೆ ಇದೆ ಅಂದರೆ ನೀವೇನು ವರಿ ಮಾಡೋವಂಥದ್ದಿಲ್ಲ. ಆ ರೀತಿ ಇರೋರಿಗೆ ಸಪ್ರೇಟಾಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ, ಓಕೆನಾ? ನಾನು ಹೇಳಿರುವಂಥದ್ದು ನಿಮ್ಗೆ ಒಂದೇ ಕುಟುಂಬದಲ್ಲಿದ್ದು ಬೇರೆ ಬೇರೆ ಕುಟುಂಬಗಳಾಗದೇನೆ, ಓಕೆನಾ? ಅಂದರೆ ಬೇರೆ ಬೇರೆ ಮನೆಗಳಾಗದೆ ಒಂದೇ ಕುಟುಂಬದಲ್ಲಿದ್ದು ನೀವು ಸಪ್ರೇಟ್ ಸಪ್ರೇಟ್ ರೇಷನ್ ಕಾರ್ಡನ್ನು ಮಾಡ್ಕೊಂಡು ಅರ್ಜಿ ಹಾಕಿದವ್ರಿಗೆ ಮಾತ್ರ ಈ ಪ್ರಾಬ್ಲಮ್ ಆಗುತ್ತೆ ಅಂತ. ಇದಕ್ಕೆ ಸೊಲ್ಯೂಷನ್ ಏನು ಅಂತಂದರೆ, ನೀವು ಸಪ್ರೇಟ್ ಕರೆಂಟ್ ಮೀಟರ್ ಬೋರ್ಡ್ಗಳನ್ನು ತೆಗೆದುಕೊಂಡು ಸಪ್ರೇಟಾಗಿದ್ದರೂ ಆಗುತ್ತೆ. ಕೆಲವೊಬ್ಬೊಬ್ರು ಏನು ಮಾಡ್ತಾರೆ, ಒಂದೇ ಮನೇಲಿದ್ದರೂ ಕೂಡ ಡಿವೈಡ್ ಆಗಿರ್ತಾರೆ, ಓಕೆನಾ? ಮನೆಗೆ ಗೋಡೆ ಹಾಕ್ಕೊಂಡು ಅವ್ರದ್ದೇ ಆದ ಸಪ್ರೇಟ್ ಕರೆಂಟ್ ಬಿಲ್ ತೊಗೊಂಡು ಡಿವೈಡ್ ಆಗಿರ್ತಾರೆ. ಆ ರೀತಿ ಇದ್ದವರಿಗೂ ಕೂಡ ಏನೂ ಸಮಸ್ಯೆ ಇಲ್ಲ, ಓಕೆನಾ? ನೀವು ಒಂದೇ ಮನೇಲಿದ್ದೀರಾ ಅಂದರೆ ಒಂದೇ ಕರೆಂಟ್ ಬಿಲ್, ಒಂದೇ ಮೀಟರ್ ಬೋರ್ಡ್ ಇರುತ್ತೆ, ಒಂದೇ ಭೂ ಕಂದಾಯ ಪೇ ಮಾಡ್ತಾ ಇರ್ತೀರಾ, ಒಂದೇ ಮನೆ ಕಂದಾಯ ಪೇ ಮಾಡ್ತಾ ಇರ್ತೀರಾ, ಇವೆಲ್ಲವೂ ಕೂಡ ಒಂದೇ ಇರುತ್ತಲ್ವಾ? ಅಂಥವ್ರಿಗೆ ಮಾತ್ರ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ದು. ಆಮೇಲೆ ನಿಮಗೆ ಈಗ ನಿಮ್ಗೆ ಗೊತ್ತಿರೋ ವಿಚಾರ ಏನಪ್ಪ ಅಂದರೆ, ಯಾವುದೇ ಪೆನ್ಷನ್ ಹಣ ನೀವು ತೊಗೊತಾ ಇದ್ದರು, ಇನ್ನೊಂದು ಮಾಹಿತಿ ನಾನು ಹೇಳ್ತಾ ಇರೋದು, ನೀವು ಯಾವುದೇ ಪೆನ್ಷನ್ ಹಣ ತೊಗೊತಾ ಇದ್ದರು, ಫಾರ್ ಎಕ್ಸಾಂಪಲ್ ನಿಮಗೆ ಮಹಿಳೆಯರಿಗೆ ಈಗ ವಿಧವಾ ವೇತನವೂ ಬರುತ್ತೆ, ಗೃಹಲಕ್ಷ್ಮಿಯೂ ಬರುತ್ತೆ, ಓಕೆನಾ? ಅಂಗವಿಕಲರಾಗಿದ್ದರೆ, ನೀವು ಮಹಿಳೆಯರಾಗಿದ್ದರೆ ನಿಮಗೆ ಗೃಹಲಕ್ಷ್ಮಿನೂ ಬರುತ್ತೆ, ಅಂಗವಿಕಲರ ವೇತನ ಕೂಡ ಬರುತ್ತೆ, ಓಕೆನಾ? ಹಾಗಾದರೆ ನಿಮಗೆ ಗೃಹಲಕ್ಷ್ಮಿ ಹಣ ತೊಗೊಂಡ್ರೂ ಕೂಡ ಪೆನ್ಷನ್, ಯಾವುದೇ ಪೆನ್ಷನ್ ಹಣ ಬರುತ್ತೆ ನಿಮಗೆ ಗೊತ್ತು, ಓಕೆನಾ? ಬಟ್ ಆದರೆ ನೀವು ಒಂದು ಪೆನ್ಷನ್ ಹಣ ತೊಗೊತಾ ಇದ್ದೀರಾ ಅಂದರೆ ಇನ್ನೊಂದು ಪೆನ್ಷನ್ ಹಣಕ್ಕೆ ನೀವು ಎಲಿಜಿಬಲ್ ಇರೋದಿಲ್ಲ. ಯಾಕೆ ಅಂದರೆ ನಿಮಗೆ ಈಗ ಗೌರ್ಮೆಂಟ್ನಲ್ಲಿ ಚೆನ್ನಾಗಿದೆ ಸ್ಕೀಮು ಅಂಥೇಳಿ ನೀವು ಪ್ರೈವೇಟ್ನಲ್ಲಿ ಯಾವುದೋ ಒಂದು ಕೆಲಸ ಮಾಡ್ತಾಯಿದ್ದೀರಾ, ಅಲ್ಲಿ ನೀವು 10 ವರ್ಷಕ್ಕಿಂತ ಹೆಚ್ಚು ಕೆಲಸ ಮಾಡಿಬಿಟ್ಟಿದ್ದೀರಾ, ಬಟ್ ಆದರೆ ಅಲ್ಲಿ ನಿಮಗೆ ಪೆನ್ಷನ್ ಅಮೌಂಟ್ ಕಟ್ಟಾಗ್ತಾ ಇರುತ್ತೆ, ಓಕೆನಾ? ಇಲ್ಲಿ ನೀವು ಪೇ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಅಲ್ಲಿ ಇರ್ತಕ್ಕಂಥ ಪ್ರೈವೇಟು ಮತ್ತು ಗೌರ್ಮೆಂಟ್ನಲ್ಲಿರ್ತಕ್ಕಂಥ ಪೆನ್ಷನ್ ನಿಮಗೆ ಎಲಿಜಿಬಲ್ ಇರೋದಿಲ್ಲ. ಒಂದು ಕಡೆ ನಿಮಗೆ ಯಾವುದಾದ್ರೂ ಪಿಂಚಣಿ ಯೋಜನೆ ಅಡಿ ನೀವು ಫಲಾನುಭವಿಗಳಾಗಿದ್ದೀರಾ ಅಂದರೆ ಇನ್ನೊಂದು ಪಿಂಚಣಿ ಯೋಜನೆಯಲ್ಲಿ ನೀವು ಫಲಾನುಭವಿಗಳಾಗೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಕ್ಲಾರಿಟಿಯನ್ನು ಯಾಕೆ ಕೊಡ್ತಾ ಇದ್ದೀನಿ ಅಂದರೆ ಸಾಕಷ್ಟು ಜನ ಇದ್ರ ಬಗ್ಗೆ ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರ. ಓಕೆನಾ? ಆಮೇಲೆ ಈಗ ಸರ್ಕಾರದಿಂದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರೋದೇನಪ್ಪ ಅಂದರೆ, ಯಾರ್ಯಾರಿಗೆ gruhalakshmi yojana ಬಾಕಿ ಕಂತುಗಳು ಬಂದಿಲ್ಲ, ನೀವು ಹಾಗೆ ಸುಮ್ಮನೆ ಇದ್ದರೆ ಎಲ್ಲವೂ ಸರಿ ಇದೆ ನಂದು, ನನಗಿನ್ನೂ ಕೂಡ ಬಾಕಿ ಕಂತು ಬಂದಿಲ್ಲ, ಬರೀ 3 ಕಂತು ಬಂದಿದೆ, 2 ಕಂತು ಬಂದಿದೆ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದರೆ ಖಂಡಿತವಾಗ್ಲೂ ಆಗಲ್ಲ. ಆದಷ್ಟು ಬೇಗ ನಿಮ್ಮ ಒಂದು ಗೃಹಲಕ್ಷ್ಮಿ ಅರ್ಜಿ ಸ್ಟೇಟಸನ್ನು ನೀವು ನಿಮ್ಮ ಹತ್ತಿರದ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನೆಲ್ಲ ಚೆಕ್ ಮಾಡಿಸಿ. ನೀವು ಬಾಕಿ ಕಂತು ಬರದೇ ಇರೋರು ನಿಮ್ಮ ಹತ್ತಿರದ CDPO ಕಚೇರಿನ ಹೋಗಿ ಭೇಟಿ ಮಾಡಿ, ಅಲ್ಲಿ CDPO ಕಚೇರಿ ಅಧಿಕಾರಿಗಳ ಹತ್ರ ನೀವು ಇನ್ಫಾರ್ಮೇಷನ್ ತಿಳ್ಕೋಬೇಕು, ನಮ್ಗೆ ಈ ಥರ ಆಗಿದೆ, ನಮ್ದು ಏನಾಗಿದೆ ಚೆಕ್ ಮಾಡಿ ನೋಡಿ ಅಂಥೇಳಿ ಅವರಿಂದ ಏನಾದರೂ ಒಂದು ಸೊಲ್ಯೂಷನ್ ತೊಗೊಂಡು ಅದನ್ನು ಪರಿಹಾರ ಮಾಡಿಕೊಂಡು ನೀವು ಬಾಕಿ ಕಂತುಗಳು ನಿಮಗೆ ಬರುತ್ತೆ. ಖಂಡಿತವಾಗ್ಲೂ ನೀವು ಈ ಕೆಲಸ ಮಾಡಲೇಬೇಕು ಅಂತ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾರ್ಯಾರಿಗೆ ಇನ್ನೂ ಕೂಡ ನಿಮಗೆ ಒಂದು ಕಂತು ಬಂದು ಉಳಿದ ಯಾವುದೂ ಕಂತು ಬಂದಿಲ್ಲ ಅಂದರೆ ಆದಷ್ಟು ಬೇಗ ನಿಮ್ಮ ಗೃಹಲಕ್ಷ್ಮಿ ಅರ್ಜಿ ಸ್ಟೇಟಸನ್ನು ಮೊದಲು ಚೆಕ್ ಮಾಡಿಸಿ, ಆಮೇಲೆ ನೀವು CDPO ಕಚೇರಿ ಹೋಗಿ GST ಬಂದಿದ್ದರೆ ನಾವು GST pay ಮಾಡ್ತಾ ಇಲ್ಲ ಅಂತ ಲೆಟರ್ ಕೊಟ್ಟು ಸರಿಪಡಿಸ್ಕೊಳ್ಳಿ. ಮತ್ತು GST ನಿಜವಾಗ್ಲೂ ಪೇ ಮಾಡ್ತಾ ಇದ್ದೀರಾ ಅಂದರೆ, ಕೆಲವೊಬ್ಬೊಬ್ರದ್ದು ಇನ್ಕಮ್ ಟ್ಯಾಕ್ಸಿಗೆ ಏನಾಗ್ಬಿಟ್ಟಿದೆ ಅಂದರೆ ಇನ್ಕಮ್ ಟ್ಯಾಕ್ಸ್ ಅವರು ಪೇ ಮಾಡ್ತಾ ಇಲ್ಲ, ಬಟ್ ಏನೋ ಯಾವುದೋ ಒಂದು 2 ವರ್ಷ 3 ವರ್ಷದ ಹಿಂದೆ ಯಾವುದೋ ಒಂದು ಹೋಮ್ ಲೋನ್ ತೊಗೋಬೇಕು ಅಂದಾಗ IT pay ಮಾಡಿರೋದನ್ನು ಕೂಡ ಕೇಳ್ತಾರೆ. ಕೆಲವೊಂದೊಂದು ಲೋನ್ಗಳು ತೆಗೆದುಕೊಳ್ಳುವಾಗ ನೀವು IT payer ಆಗಿದ್ದರೆ ಏನಾದರೂ ಒಂದು ಅವ್ರ ಇನ್ಕಮ್ ಪ್ರೂಫನ್ನು ಕೊಡಬೇಕಾಗತ್ತೆ ಅಲ್ಲಿ, ಆವಾಗ ಅದು IT pay ಮಾಡ್ತಾಯಿದ್ದೀವಿ ಅಂತ ಕೊಟ್ಬಿಟ್ಟಿರ್ತಾರೆ. ಅಥವಾ ಕೆಲವರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೋರಿಗೆ ಖಂಡಿತವಾಗ್ಲೂ ಬರಲ್ಲ, GST pay ಮಾಡ್ತಾ ಇರೋರಿಗೆ ಖಂಡಿತವಾಗ್ಲೂ ಬರಲ್ಲ. ಯಾಕೆಂದರೆ ನಾವು ಯಾವುದೋ ಕಾಲದಲ್ಲಿ ಮಾಡಿದ್ದು ಸರ್ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನಿಮಗೆ ಯಾರ್ಯಾರಿಗೆ ಆ ರೀತಿಯಾಗಿ ಬಂದಿದೆ, ನೀವು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಂತ ಒಂದು ಚೂರು ಗೊತ್ತಾದರೂ ಸಾಕು ಸರ್ಕಾರಕ್ಕೆ, ಯಾವ ಕಾರಣಕ್ಕೂ ಕೂಡ ಗೃಹಲಕ್ಷ್ಮಿ ಹಣ ಬರಲ್ಲ. GST pay ಮಾಡ್ತಿದ್ದೀರಾ ಅಂದರೂ ಬರಲ್ಲ. ಓಕೆನಾ? ಕೆಲವೊಂದೊಂದು ಅದು ಏನೋ ಒಂದು ಇನ್ಕಮ್ ಟ್ಯಾಕ್ಸು GST ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರೋರಿಗೂ ಕೆಲವೊಬ್ಬೊಬ್ಬರಿಗೆ ಟೆಕ್ನಿಕಲ್ ಇಶ್ಯೂಯಿಂದ ಆ ರೀತಿ ಬಂದುಬಿಟ್ಟಿದೆ. ಆಗಿದ್ದವರು ನಿಮ್ಮ ಹತ್ತಿರದ CDPO ಕಚೇರಿ ಹೋಗಿ ನೀವು ನಾವು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಅಂಥೇಳಿ ಒಂದು ಲೆಟರ್ ರೆಡಿ ಮಾಡಿ ಕೊಡಿ. ಆ ರೀತಿ ಮಾಡಿಕೊಂಡು ಸಹ ಆಲ್ರೆಡಿ ಸಾಕಷ್ಟು ಜನರ ನಮ್ಮ ವೀಕ್ಷಕರಲ್ಲೇ ಮತ್ತೆ ಹೊಸದಾಗಿ ಅರ್ಜಿ ಹಾಕೋದು ಅಥವಾ ಅದೇ ಅರ್ಜಿನ ಮರುಪರಿಶೀಲನೆ ಮಾಡೋದು ಈ ರೀತಿಯಾಗಿ ಮಾಡಿದ್ದಾರೆ. ಬಟ್ ಅವ್ರಿಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ. ಕೆಲವರು ಅಪ್ರೂವ್ಡ್ ಅಂತಿದೆ. ನೋಡೋಣ, ಈ ಜೂನ್ ತಿಂಗಳು ಫಲಿತಾಂಶ ಇನ್ನೇನು ನಾಳೆ ಬರ್ತಾಯಿದೆ, ಅದಾದ ನಂತರ ನಿಮಗೆ ಯಾವ ರೀತಿಯಾಗಿ ಪೆಂಡಿಂಗ್ ಹಣ ಬಿಡುಗಡೆ ಮಾಡ್ತಾರೆ ಅಂತ ನಾವು ಕಾದು ನೋಡಬೇಕಿದೆ. ಓಕೆನಾ? ಈಗ ನಿಮಗೆ anna bhagya ಹಣ ಬಂದಿಲ್ಲ ಅಂದರೆ ಅದರ ಜೊತೆಯಲ್ಲಿ ಪೆಂಡಿಂಗ್ ಹಣ anna bhagya ಜನವರಿದು ಬಂದಿಲ್ಲ, ಡಿಸೆಂಬರ್ದು ಬಂದಿಲ್ಲ, 4-5 ತಿಂಗಳು anna bhagya yojana ಹಣ ಬಂದಿಲ್ಲ ಅಂತಲೂ ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ದೀರಾ. ನಿಮ್ಗೆ anna bhagya ಯೋಜನೆಯ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳ ಹಣ ಬಂದಿಲ್ಲ ಅಂದರೆ ವರಿ ಮಾಡಬೇಡಿ, ಏಪ್ರಿಲ್ ತಿಂಗಳ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ಮಾರ್ಚ್ ತಿಂಗಳ ಹಣ ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ಅಲ್ಲಿವರೆಗೂ ಫೆಬ್ರವರಿವರೆಗೂ ಹಣ ಬಂದಿದೆ ಅಂದರೆ ನೀವೇನು ವರಿ ಮಾಡೋಂಥ ಅಗತ್ಯ ಇಲ್ಲ, ಜಸ್ಟ್ ವೆಯ್ಟ್ ಮಾಡಿ, ಓಕೆನಾ. ಬಟ್ ಜನವರಿ, ಡಿಸೆಂಬರು, ನವಂಬರ್ ಈ ರೀತಿಯಾಗಿ ಹಣ ಬಂದಿಲ್ಲ ಅಂದರೆ ನೀವು ಕೂಡ ನಿಮ್ಮ ಹತ್ತಿರದ ಆಹಾರ ಇಲಾಖೆಯ ಕಚೇರಿ ಇರುತ್ತೆ, ಓಕೆನಾ. ಎಲ್ಲ ತಾಲೂಕಿನಲ್ಲೂ ಆಹಾರ ಇಲಾಖೆಯ ಕಚೇರಿ ಇರುತ್ತೆ. ಅಲ್ಲಿ ಫುಡ್ ಆಫೀಸ್ ಅಂತ ನಾವೇನು ಕರಿತೀವಲ್ಲ, ಫುಡ್ ಆಫೀಸಿಗೆ ಹೋಗಿ ಒಂದ್ಸರಿ ಎನ್ಕ್ವೈರಿ ಮಾಡಿ. ನೀವು ರೇಷನ್ ಕಾರ್ಡು, ನಿಮಗೆ ration card BPL ration card ಆಗಿರ್ಬೋದು, ಎಲ್ಲವೂ ಕೂಡ ಫುಡ್ ಆಫೀಸ್ ರಿಲೇಟೆಡೇ ನೀವು ಎನ್ಕ್ವೈರಿ ಮಾಡಬೇಕು. ಯಾಕಂದರೆ ಫುಡ್ ಆಫೀಸ್ ಥ್ರೂನೇ ನಿಮಗೆಲ್ಲ ರೇಷನ್ ಕಾರ್ಡ್ ಅಪ್ರೂವ್ ಆಗಿ ಬರೋದು ಎಲ್ಲವೂ ಕೂಡ ಫುಡ್ ಆಫೀಸ್ ಥ್ರೂನೇ. ಕೆಲವೊಂದೊಂದು ಏನಾಗಿರುತ್ತೆ ಅಂದರೆ ನಿಮಗಿಲ್ಲಿ ಬ್ರೌಸಿಂಗ್ ಸೆಂಟ್ರ್ಗಳಲ್ಲಾಗಿರ್ಬೋದು, ನಾಗರಿಕ ಸೇವಾ ಕೇಂದ್ರಗಳಲ್ಲಾಗಿರ್ಬೋದು, ಅವರಿಗೆ ಆ್ಯಕ್ಸಸ್ ಇರೋದಿಲ್ಲ ಚೆಕ್ ಮಾಡೋಕ್ಕೆ, ಎಲ್ಲದೂ ಆ್ಯಕ್ಸಸ್ ಇರೋದಿಲ್ಲ, ಓಕೆನಾ. ಬಟ್ ಕೆಲವೊಂದೊಂದು ಸಾಕಷ್ಟು ಏನು ಸಮಸ್ಯೆ ಆಗಿದೆ ಅನ್ನೋದೇ ಗೊತ್ತಿರಲ್ಲ, ಸಾಕಷ್ಟು ಸಮಸ್ಯೆಗಳಿರ್ತವೆ, ಓಕೆನಾ. ನಿಮಗೆ anna bhagya ಹಣ ಬರದೇ ಇರೋದಕ್ಕೆ, ಗೃಹಲಕ್ಷ್ಮಿ ಹಣ ಬರದೇ ಇರೋದಕ್ಕೆ ನಾವು ಹೇಳಿರೋದಕ್ಕಿಂತ ಬೇರೆ ಬೇರೆ ಸಮಸ್ಯೆಗಳಿರ್ತವೆ. ನಾನು ಪೆಂಡಿಂಗ್ ಹಣದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ, ಮತ್ತು anna bhagya ಪೆಂಡಿಂಗ್ ಹಣ, ಗೃಹಲಕ್ಷ್ಮಿ ಪೆಂಡಿಂಗ್ ಹಣದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾರ್ಯಾರಿಗೆ ಇನ್ನೂ ಬಂದಿಲ್ಲ, ನಿಮಗೆ ಗೊತ್ತಿಲ್ಲದೆ ಇರತಕ್ಕಂಥ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳು ಏನು ಅಂತ ನೀವು ಬಗೆಹರಿಸ್ಕೋಬೇಕು ಅಂದರೆ ನೀವು ನಿಮ್ಮ ಈ CDPO ಕಚೇರಿಗೆ ಹೋಗಲೇಬೇಕು. ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂದರೆ ನಿಮ್ಮ ಹತ್ತಿರದ CDPO ಕಚೇರಿ ಹೋಗಬೇಕು. anna bhagya ಹಣ ಬಂದಿಲ್ಲ ಅಂದರೆ ನೀವು ನಿಮ್ಮ ಹತ್ತಿರದ ಆಹಾರ ಇಲಾಖೆ ಫುಡ್ ಆಫೀಸಿಗೆ ನೀವು ಹೋಗಿ ನಿಮ್ಮ ರೇಷನ್ ಕಾರ್ಡನ್ನು ಒಂದ್ಸರಿ ಚೆಕ್ ಮಾಡಿಸಿ ಏನಾಗಿದೆ ಅಂತ, ಆಮೇಲೆ ನಿಮಗೆ ಪರಿಹಾರವನ್ನು ಕಂಡುಕೊಳ್ಬೋದು, ಓಕೆನಾ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ಮಾಹಿತಿ, ಉಪಯುಕ್ತ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೇನೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು. TELEGRAM ಮತ್ತು WhatsApp ಗ್ರೂಪ್ಗೆ ಜಾಯ್ನ್ ಆಗಿ. Thank you so much for watching.